ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಎಕ್ಕದ ಎಲೆಯಿಂದ ಸರ್ವಜನ ವಶೀಕರಣ ಮಾಡಬಹುದು, ಇದು ಸತ್ಯ ವೀಕ್ಷಕರೇ. ಎಕ್ಕದ ಎಲೆ ಅಂದರೆ ಹೂವು, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಹೂವು. ಆ ಹೂವನ್ನು ಮುಟ್ಟಿದ್ರೆ ನೀವು ಒಂದು ಸೌಂಡ್ ಬರುತ್ತೆ ಪಟ್ ಅಂತ. ಆ ಸೌಂಡಿನ ಮುಖಾಂತರ ನೀವು ಯಾರನ್ನು ಇಷ್ಟಪಡ್ತಿರೋ ಇಲ್ವೋ, ಅವ್ರು ನಿಮಗೆ ವಶ ಆಗುತ್ತಾರೋ ಇಲ್ವೋ ಎಂಬುದು ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಆ ಒಂದು ಎಲೆಯನ್ನು ನೀವು ಅದೇ ಥರ ಎಲೆಯನ್ನು ಒಂದು 5 ತೊಗೋಬೇಕು. 5 ತೊಗೊಂಡ್ಬಿಟ್ಟು ನಿಮ್ಮ ಮನೆ ಮೇಲೆ ಕೂತ್ಕೊಂಡ್ಬಿಟ್ಟು ಆ 5 ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಂದರೆ ಸರ್ವ ಜನ ಅಂದರೆ ವೀಕ್ಷಕರೇ, ನಿಮ್ಮ ಹುಡುಗಿ ಆಗಿರ್ಬೋದು ಅಥವಾ ಆಂಟಿ ವಶೀಕರಣ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತ, ನಿಮ್ಮ ಶತ್ರು, ನಿಮ್ಮ ವಶ ಕೇಳಬೇಕಪ್ಪ, ನಿಮ್ಮ ವಶ ಆಗಬೇಕಪ್ಪ, ನಿಮ್ಮ ಮಾತು ಕೇಳಬೇಕಪ್ಪ ಅಂದರೆ ವೀಕ್ಷಕರೇ, ಈ ವಿಡಿಯೋ ಅವರಿಗಾಗಿ ಮಾತ್ರ ವೀಕ್ಷಕರೇ. ಹೌದಾ? ಒಂದು ಹುಡುಗಿ ಅಥವಾ ಹುಡುಗ ನಿಮಗೆ ವಶ ಆಗಬೇಕಪ್ಪ ಅಂದರೆ ವೀಕ್ಷಕರೇ, ಆ ಒಂದು 5 ಎಕ್ಕದ ಎಲೆಯನ್ನು ಅಂದರೆ ಹೂವನ್ನು ತೊಗೊಂಡ್ಬಿಟ್ಟು ನಿಮ್ಮ ಮನೆ ಮೇಲೆ ಇಡಬೇಕು ವೀಕ್ಷಕರೇ. ಇಟ್ಟುಬಿಟ್ಟು ಅದರ ಮೇಲೆ ನೀವು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಬೇಕು ವೀಕ್ಷಕರೇ. ಹಚ್ಚಿದಾದ ಮೇಲೆ ವೀಕ್ಷಕರೇ, ಆ 5 ಎಲೆಯನ್ನು ನಿಮ್ಮ ಮನೆ ಮೇಲೆಯಿಂದ ಕೆಳಗೆ ತೊಗೊಂಡ್ಬರ್ಬೇಕು. ತೊಗೊಂಡು ಬಂದುಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಮನೆ ಮುಂದೆ ಎರಡು ಇಡಬೇಕು ವೀಕ್ಷಕರೇ. ಹೌದಾ? ಇನ್ನೆರಡು ನಿಮ್ಮ ಮನೆ ಹಿಂದೆ ಇಡಬೇಕು ವೀಕ್ಷಕರೇ. ಹೌದಾ? ಇನ್ನು ಒಂದು ನಿಮ್ಮ ಮನೆ ಮೇಲೆ ಎಸೆದು ಬನ್ನಿ ಸಾಕು ವೀಕ್ಷಕರೇ. ನೀವು ಯಾರನ್ನು ವಶ ಮಾಡ್ಕೋತೀರಾ ಅವ್ರು ನಿಮಗೆ ಕೇವಲ 3 ದಿವಸದಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಅಂದರೆ ನೀವಾಗ ನೀವಲ್ಲ ವೀಕ್ಷಕರೇ, ಅವರಾಗ ಅವರೇ ಬಂದು ನಿಮ್ಮ ಕಾಲು ಕೆಳಗಡೆ ಇರ್ತಾರೆ ವೀಕ್ಷಕರೇ. ಹೌದಾ? ಇದನ್ನು ಕೆಲಸ ಯಾವಾಗ ಮಾಡ್ತೀರಾ ಅಂದರೆ ರಾತ್ರಿ ಮಾಡಿ ವೀಕ್ಷಕರೇ, ಯಾರಿಗೂ ಗೊತ್ತಾಗದೆ ಮಾಡಿ. ಹೌದಾ? ಕೆಲಸ ಮಾಡುವಾಗ ಅದು ಗೊತ್ತಾಗಬಾರ್ದು. ಆಜು ಬಾಜು ಲಕ್ಷ್ಯ, ನಿಮ್ಮ ಲಕ್ಷ್ಯ ಇದರಲ್ಲಿ ಇರಬೇಕು ಹೊರತು ಬೇರೆ ನಿಮ್ಮ ಗಮನ ಬೇರೆ ಕಡೆ ಹೋಗಬಾರ್ದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ರಾತ್ರಿ ಮಾಡಿ. ಎಷ್ಟು ಗಂಟೆ? 10 ಗಂಟೆ ಮೇಲೆ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಅಥವಾ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿನ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮದುವೆ ಕೇಳದಿದ್ದರೆ, ಸಾಲಬಾಧೆ, ಆಸ್ತಿ ವಿಚಾರ, ಹಣಕಾಸಿನ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನಮ್ಮಲ್ಲಿ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಶಾಶ್ವತ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.